ಮೀನಾ, ನಾನು ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ. ಅಮ್ಮ ಸ್ವಲ್ಪ ಚಾ ಮಾಡ್ಕೊಂಡು ಬರ್ತಾರೋ, ಚಾ ಕುಡ್ದು ಮಲ್ಕೋ. ನಾನು ಡಾಕ್ಟ್ರನ್ನ ಕರ್ಕೊಂಡು ಬಂದ್ಮೇಲೆ ಅವ್ರು ನೋಡಿ ನಿನಗೆ ಇಂಜೆಕ್ಷನ್ ಮಾಡೋದಾದ್ರೆ ಇಂಜೆಕ್ಷನ್ ಮಾಡ್ತಾರೆ, ಸರಿನಾ?
ಆಯಿತು ರೀ. ಅದೇ ಅಮ್ಮಗೆ ಬಾ ಅಂತ ಹೇಳಿ. ಅಮ್ಮ ಎಲ್ಲಿದ್ದಾರೆ? ಇದ್ದಾರಾ ಹೋದ್ರ ರೀ?
ಅಮ್ಮ ಯಾಕೆ ನಿನ್ನೆ ಹೋದ್ರಲ್ಲ, ನಿನಗೆ ಗೊತ್ತಿಲ್ಲ? ನೀನು ಇನ್ನೂ ಇದ್ದಾರ ಅಂತ ಅನ್ಕೊಂಡಿದ್ದಿ. ಯಾಕೆ ನಿನ್ನೆ ಸಾಯಂಕಾಲ ಹೋದ್ರಲ್ಲ, ಮರ್ತ್ಬಿಟ್ಯಾ ನೀನು?
ಅದು ಯಾಕೋ ನೆನಪೇ ಇಲ್ಲ ರೀ, ಎಲ್ಲ ಮರ್ತ್ಬಿಟ್ಟಿದ್ದೀನ. ಏನು ನೆನಪಿಗೆ ಬರ್ತಾ ಇಲ್ಲ ರೀ ನನಗೆ. ಯಾವಾಗ ಹೋದ್ರು ಅಮ್ಮ ಅಂತನೂ ನನಗೆ ಗೊತ್ತೇ ಇಲ್ಲ.
ಯಾಕೆ, ನಾವೇ ಇಬ್ಬರು ಕಾರಲ್ಲಿ ಹೋಗಿ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡಿ ಬಂದ್ವಲ್ಲ, ನೆನಪಿಲ್ವಾ ಮೀನಾ ನಿಂಗೆ?
ಇಲ್ಲ ರೀ, ನಾನು ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಸರಿ ಆಯಿತು ಬಿಡಿರಿ, ಇರಲಿ.
ನಮ್ಮಮ್ಮನ ಕರೀಲ?
ಬೇಡ ರೀ, ಅದು ಯಾಕೋ ಅಮ್ಮನ ಜೊತೆ ಮಾತಾಡಬೇಕು ಅಂತ ಅನಿಸ್ತು, ಹಾಗಾಗಿ ಕೇಳಿದೆ. ನೀವು ಡಾಕ್ಟ್ರನ್ನ ಕರ್ಕೊಂಡು ಬನ್ನಿರಿ.
ಸರಿ ಆಯಿತು, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಸ್ವಲ್ಪ ರೆಸ್ಟ್ ಮಾಡು, ಸರ್ನಾ?
ಸರಿ ಆಯಿತು ರೀ. ನನ್ನ ಗಂಡ ಇಷ್ಟೊಂದು ಚೇಂಜ್ ಆಗ್ತಾರೆ, ನನ್ನ ಇಷ್ಟೊಂದು ಪ್ರೀತಿ ಮಾಡ್ತಾರೆ ಅಂತ ನನಗೆ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ತುಂಬಾ ಖುಷಿ ಆಗ್ತಾ ಇದ್ದೀರಿ. ನಿಮ್ಮನ್ನು ಈ ರೀತಿ ನನ್ನ ಪ್ರೀತಿ ಮಾಡೋದು ನೋಡಿ ನನಗೆ ತುಂಬಾ ಖುಷಿ ಆಗ್ತಾ ಇದ್ದೀರಿ. I love you ರೀ. ನಿಮ್ಮಂಥ ಗಂಡ ಸಿಗೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಏನು, ಅದಕ್ಕೆ ನಿಮ್ಮಂಥ ಗಂಡ ನನಗೆ ಸಿಕ್ಕಿದ್ದಾರೆ. ಆವಾಗ ನೀವು ಅವಳನ್ನು ನೋಡಿದ್ದೀರಿ ಅನ್ನೋದು ಬಿಟ್ಟರೆ ನನ್ನನ್ನು ನೀವು ಈ ರೀತಿ ನೋಡ್ಕೊಳ್ಳೋದಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ ರೀ. ಅದನ್ನೆಲ್ಲ ನಾನು ಮರ್ತ್ಬಿಟ್ಟಿದ್ದೀನಿ. ನಿಮ್ಮ ಜೊತೆ ನಾನು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡಾಗ ನನ್ನನ್ನು ಈ ರೀತಿ ಯಾರೋ ಕಾಡ್ತಾ ಇದ್ದಾರೆ ರೀ. ನಾನೇನು ಮಾಡಲಿ? ನಾನು ನಿಮ್ಮ ಜೊತೆ ಹೇಗಿರಲಿ? ನನಗೊಂದು ಗೊತ್ತಾಗ್ತಾ ಇಲ್ಲ ರೀ. ನನಗೆ ನೀವು ಬೇಕು ರೀ. ಇವ್ರು ಯಾಕೆ ನನ್ನ ಕಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ ರೀ. ಆದರೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ ಕೂಡ ನನಗೆ ಗೊತ್ತಿಲ್ಲ. ಅವ್ರು ಯಾಕೆ ನನಗೆ ಕಾಣ್ತಾ ಇದ್ದಾರೆ ಅಂತ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ ರೀ. ತುಂಬಾ ಬೇಜಾರಾಗ್ತಾ ಇದೆ ನನಗೆ.
ಮೀನಾ, ಎದ್ಕುಂದ್ರಮ್ಮ, ಸ್ವಲ್ಪ ಚಾ ಕುಡಿ. ಚಾ ಕುಡ್ದ ಆಮೇಲೆ ಬೇಕಿದ್ರೆ ಮಕ್ಕೋ. ಮತ್ತು ಡಾಕ್ಟರ್ ಅದು ಬಂದ್ರೆ ಇಂಜೆಕ್ಷನ್ ಮಾಡ್ತಾರ. ಮತ್ತು ಮೈಯಾಗ ಊಟ ಇಲ್ಲ ಏನಿಲ್ಲ ಅಂದ್ರೆ ನಿನಗೂ ಸ್ವಲ್ಪ ಇದಾಗ್ತತಿ. ಅದಕ್ಕೆ ಸ್ವಲ್ಪ ಚಾ ಕುಡಿ. ಬಿಸ್ಕಿಟ್ ಬೇಡ ಅಂದಿಲ್ಲ, ಅದಕ್ಕೆ ಬಿಸ್ಕಿಟ್ ತರಲಿಲ್ಲ. ಚಾ ಅಷ್ಟ ತೊಗೊಂಬಂದನು. ಚಾ ಅಷ್ಟ ಕುಡಿ ಹೇಳುವ ಮೇಲೆ.
ಆಯಿತು ಅತ್ತೆ. ಅತ್ತೆ, ನನಗೆ ನಿಮ್ಮಂಥ ಅತ್ತೆ ಸಿಕ್ಕಿರೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ ಅತ್ತೆ. ಅದನ್ನು ನಿಮ್ಮ ಮುಂದೆ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗ್ತದೆ. ಕಣ್ಣಲ್ಲಿ ನೀರು ಬರ್ತಾ ಇದೆ ಅತ್ತೆ.
ಅಯ್ಯ ಹುಚ್ಚಿ, ಅಳತಾರನ ಯಾರಾರ? ಮೊದ್ಲ ಜ್ವರ ಬಂದವು, ಮತ್ತೆ ಹುಚ್ಚರಂಗ ಅಳತಾಳ ನೋಡು. ಬಿಡು, ಅಳಕ್ ಹೋಗ್ಬೇಡ. ಅಲ್ಲ ಮಗಳ, ಅವಾಗಾರ ಹೇಳಿ ಹೋಗಿದನು, ಮತ್ತೀಗ ಅಳತಿಯಲ್ಲ. ಹಾ ತೋ, ಚಾ ಕುಡಿ. ಚಾ ಕುಡ್ದ ಸ್ವಲ್ಪ ರೆಸ್ಟ್ ಮಾಡು. ಸ್ವಲ್ಪ ಡಾಕ್ಟರ್ ಬಂದಾಗ ಇಂಜೆಕ್ಷನ್ ಅದು ಮಾಡ್ತಾರೇನೋ. ಮತ್ತೆ ಇಷ್ಟು ಜ್ವರ ಬಂದಾವ ಅಂದ್ರೆ ಮಾಡ್ತಾರೋ ನೋಡೋಣ. ಇಂಜೆಕ್ಷನ್ ಮಾಡು, ಕಡಿಮೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ತಣ್ಣೀರ್ ಪಟ್ಟಿ ಹಚ್ತಾನು. ನಿಮ್ಮ ಅಮ್ಮಾರ ನೀನು ಹೋದ್ರಂತ ನಿನಗೆ ಗೊತ್ತಿಲ್ಲ ಅಂತಲ್ಲ, ಯಾಕೆ ನೀನೇ ಹೋಗಿ ಬಿಟ್ಟು ಬಂದಿಲ್ಲವ? ನೆನಪಿಲ್ಲ ನಿನಗೆ?
ಯಾಕೋ ಅತ್ತೆ, ನಿನ್ನೆ ನಾನು ಬಿಟ್ಟು ಬಂದಿರೋದು ನಂಗೆ ನೆನಪೇ ಇಲ್ಲ ಅತ್ತೆ. ನಿನ್ನೆ ನಿಮ್ಗೆ ಹೇಳಿದೆ ನನಗೆ ಗೊತ್ತಾ, ಅದು ದೆವ್ವ ನನ್ನ ಕಾಡ್ತಾ ಇದೆ ಅಂತ ಹೇಳಿ. ನಿನ್ನೆ ಅದು ನನ್ನ ಮುಂದೆನೆ ಬಂದ್ಬಿಟ್ಟಿತ್ತು ಅತ್ತೆ. ಅದನ್ನ ನೋಡಿ ನನಗೆ ಗಾಬರಿ ಆಗಿ ಕೈ ಕಾಲೆಲ್ಲ ನಡಗ್ಬಿಡ್ತು ಅತ್ತೆ.
ಹೌದಾ ಮೀನಾ? ಯಾವಾಗ ಯಾವಾಗ ಬಂದಿತ್ತು ನಿನ್ ಮುಂದೆ? ಅಲ್ಲ, ನಿನ್ನೆ ಯಾಕೆ ಕಡದತ್ತೆ ಮಗಳ? ಹಾ, ನೀ ಏನಂತ ತಪ್ಪು ಮಾಡಿದಿ ಅಂತ ನಿನ್ನೆ ಯಾಕೆ ಕಡದತ್ತದ?
ಗೊತ್ತಿಲ್ಲ ಅತ್ತೆ, ಅದು ನಿನ್ನೆ ನನ್ನ ಮುಂದೆನೆ ಬಂದ್ಬಿಟ್ಟಿತ್ತು. ಅದನ್ನ ನೋಡಿ ನನ್ನ ಕೈ ಕಾಲೆಲ್ಲ ಫುಲ್ ನಡಗ್ಬಿಡ್ತು ಅತ್ತೆ. ಅದಕ್ಕೆ ಆ ಭಯಕ್ಕೆ ನನಗೆ ಜ್ವರ ಬಂದಿರೋದು ಅಂತ ಅನ್ಸುತ್ತೆ ಅತ್ತೆ. ಇದನ್ನ ಅವ್ರ ಮುಂದೆ ಹೇಳಬೇಕು ಅಂತ ಅನ್ಕೊನಿ, ಮತ್ತು ಬೇಡ ಅವರು ನಂಬ್ತಾರ ಇಲ್ಲೋ ಗೊತ್ತಿಲ್ಲ ಅಂತ ಹೇಳಿ ಸುಮ್ಮನೆ ಅದೇ ಅತ್ತೆ. ಅದಕ್ಕೆ ಅಮ್ಮನ ಮುಂದೆ ಹೇಳಬೇಕು ಅಂತ ಅವ್ರನ್ನ ಕರೆದೆ. ಅವ್ರು ಊರಿಗೆ ಹೋಗಿರೋದು ನನಗೆ ಗೊತ್ತಿರಲಿಲ್ಲ. ಅದಕ್ಕೆ ಇವಾಗ ನಿಮ್ಮ ಮುಂದೆ ಹೇಳ್ದೆ ಅತ್ತೆ. ನಂಗೆ ತುಂಬ ಭಯ ಆಗ್ತಾ ಇದೆ ಅತ್ತೆ. ನನಗೆ ಮನೇಲಿ ಇರೋದಕ್ಕೆ ಆಗ್ತಾ ಇಲ್ಲ, ನನಗೆ ಆ ರೂಮಲ್ಲೂ ಇರೋದಕ್ಕೆ ಆಗ್ತಾ ಇಲ್ಲ. ಎಲ್ಲಿ ನೋಡಿದ್ರು ನನಗೆ ಅದೇ ಕಾಣಿಸ್ತಾ ಇದೆ ಅತ್ತೆ.
ನೀನು ಗಾಬರಿ ಮಾಡ್ಕೋಬೇಡ. ಅಲ್ಲಿ ಒಬ್ರು ಸ್ವಾಮಿ ಅವ್ರು ಇದಾರ, ನಾನು ಅವ್ರನ್ನ ಕರ್ಕೊಂಡು ಬರ್ತೇನೆ. ಇಲ್ಲಾಂದ್ರೆ ಕೇಳ್ಕೊಂಡು ನಾನು ಬಂದು ಇಲ್ಲಿ ಮನೆಗೆ ಅವರು ತಾಯ್ತಾರ ಕಾಯರ ಏನಾರ ಕೊಡ್ತಾರೋ ಅದನ್ನ ಕಟ್ಟಿದ್ರೆ ಆ ರೀತಿ ಏನೂ ಆಗಲ್ಲ ಅಂತ ಹೇಳಿ ಗಿರ್ಜಕ್ಕ ಹೇಳಿದಾಳು. ಆಕೆ ಅಂತಕ ನಾನು ಹೋಗಿ ಮಾತಾಡ್ಕೊಂಡು ಬರ್ತೇನೆ. ನೀನು ಸ್ವಲ್ಪ ಚಾ ಕುಡಿ, ಡಾಕ್ಟರ್ ಬಂದು ಹೋಗ್ಲಿ, ನೀನು ಸ್ವಲ್ಪ ರೆಸ್ಟ್ ಮಾಡು. ನಾನು ಹೋಗಿ ಕೇಳ್ಕೊಂಡು ಬರ್ತೀನಿ. ತರುಣ್ ಅಷ್ಟವರೆಗೂ ಇಲ್ಲೇ ನಾನು ನಿನ್ನಂತ ಕುಂದ್ರಸ್ತೇನೆ. ನೀನಂತೆ ಯಾರು ಇದ್ರು ಅದು ಬರೋದಿಲ್ಲ ಅನಿಸತಿ ಅಲ್ಲ? ನೀನು ಒಬ್ಬಾಕೆ ಇದ್ರೆ ಬರ್ತಿರ್ಬೋದಲ್ಲ ನೀನಂತೆಕ?
ಹೌದು ಅತ್ತೆ, ನಾನು ಒಬ್ಬಳೇ ಇದ್ರೆ ಮಾತ್ರ ಬರ್ತೈತಿ, ಯಾರ ಹತ್ರ ಇದ್ರೆ ಅದು ಬರಲ್ಲ ಅತ್ತೆ. ಅದಕ್ಕೆ ನನಗೆ ಭಯ ಆಗ್ತಾ ಇದೆ ಅತ್ತೆ.
ಇರ್ಲಿ ತಗೋ, ಚಾ ಕುಡಿ. ನಾನು ಹೋಗ್ಯಾಕೆನ ಕೇಳ್ಕೊಂಡು ಬರ್ತೇನೆ. ಇವತ್ತೆಲ್ಲ ಏನು ಅನ್ನೋದು ಬಗ್ಗೆ ಹಸಿರಾಯ್ತು.
ಆಯಿತು ಅತ್ತೆ.
ಬೇಡ, ಕಣ್ಣೀರು ಒರ್ಸ್ಕೊಂಡು ಚಾ ಕುಡಿ.
ಹ್ಞೂ ಅತ್ತೆ.
ಸರಿ ಹಂಗಾರೆ ನಾನು ಹೋಗಿ ಅಡುಗೆ ಅದು ಮಾಡ್ಲೇವ?
ಅಮ್ಮ, ಡಾಕ್ಟ್ರ್ ಬಂದರು ಅಮ್ಮ.
ಬರ್ರಿ ಸರ್ ಬರ್ರಿ. ಕೆರೆ ನಮ್ಮ ಸೊಸಿ ಭಾಳ ಜ್ವರ ಬಂದಾರಿ. ಏನು ಮಾಡಬೇಕು ಅಂತ ಗೊತ್ತಾಗತ್ತು. ಏನು ನೋಡಿ ಹೆದರ್ಕೊಂಡಾಳ ಅನ್ನೋರಿ, ಅದಕ್ಕೆ ಇಷ್ಟು ಜ್ವರ ಬಂದ ಅಂತ ಅನಿಸ್ತತಿ. ಸ್ವಲ್ಪ ನೋಡ್ರಿ ಸರ್, ಸ್ವಲ್ಪ ಜಲ್ದಿ ಕಡಿಮೆ ಆಗುವಂಗೆ ಮಾಡ್ರಿ.
ನಾ ಬಂದನಲ್ರಿ, ಯಾಕಷ್ಟು ಚಿಂತೆ ಮಾಡ್ತೀರಿ? ನಾನು ನೋಡ್ತೇನೆ ತಗೋರಿ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ನೀವು ಈ ಕಡೆ ನಿಂದ್ರಿ, ನಾನು ನೋಡ್ತೇನು. ನೋಡಿ ಕ್ಯಾಸ ಏನಾಗೈತೆ ಅಂತೇಳಿ ಹೇಳ್ತೇನೆ ನಿಮಗೆ.
ಆಕೆ ಮನ್ಯಾಗ ಯಾವಾಗಲೂ ಓಡಾಡ್ಕೊಂತ ಇರ್ತಾಳ್ರಿ, ಕೆಲಸ ಮಾಡ್ಕೊಂತ. ಹಿಂಗಿದ್ದಿದ್ದು ನಾವು ಯಾವಾಗ ನೋಡೇ ಇಲ್ಲ. 1.5 ವರ್ಷ ಆತು, ಒಂದಿನಾನು ಆಕೆ ಹಿಂಗೆ ಕುಂತಿದ್ದ ನಾವು ನೋಡಿಲ್ಲ. ಈಗ ಆಕೆ ಹಿಂಗಿರೋದಕ್ಕೆ ನಮಗೆ ಭಾಳ ಬೇಜಾರಾಗೈತ್ರಿ. ಸ್ವಲ್ಪ ಜಲ್ದಿ ಆರಾಮಾಗುವಂಗೆ ಇಂಜೆಕ್ಷನ್ ಅದು ಏನಾದ್ರೂ ಇದ್ರೆ ಮಾಡ್ರಿ ಡಾಕ್ಟರ್.
ನೀನು ಚಿಂತೆ ಮಾಡ್ಬೇಡಮ್ಮ, ನಾನು ಹೇಳತ್ತನಲ್ಲ, ಚಿಂತೆ ಮಾಡಬೇಡ. ನಾನು ನೋಡ್ತಾನು, ನೋಡಿದ ಮೇಲೆ ಅಲ್ಲಿ ಗೊತ್ತಾಗೋದು. ಯವ್ವ, ಸ್ವಲ್ಪ ಮಕ್ಕೋವ.
ಮೀನಾ, ಸ್ವಲ್ಪ ಅಲ್ಲೇ ಮಲ್ಕೋ, ಡಾಕ್ಟ್ರ್ ಚೆಕ್ ಮಾಡ್ತಾರೆ, ಏನು ಅಂತ ಹೇಳ್ತಾರೆ.
ಸರಿ ಆಯಿತು ರೀ.
ತಾಯಿಲೆ ವಾಟಗ ಎದ್ಮೇಲೆ ಇಡ್ತೇವೆ ತಾಯಿಲ್ಲ, ನಾನು ಒಯ್ತಾನು. ತಾಯಿಲಿ ಇಡ್ತಾನೆ ಟೇಬಲ್ ಮೇಲೆ ಮಲ್ಕೋ ಇಲ್ಲೇ, ಅವ್ರು ಚೆಕ್ ಮಾಡ್ತಾರೆ ನೋಡೋನು. ಕಡಿಮೆ ಆಗಲ್ಲ ಅಂದ್ರೆ ತಣ್ಣೀರು ಪಟ್ಟಿ ಹಚ್ತಾನೆ ಸ್ವಲ್ಪ.
ಆಯಿತು ಅತ್ತೆ.
ತರುಣ್ ಅವರು ಏನೋ ನೋಡ್ಕೊಂಡು ಗಾಬರಿ ಪಟ್ಟಿದಾರ, ಅದಕ್ಕಾಗಿ ಜ್ವರ ಬಂದವು. ಏನಂತ ಅವರೇ ಹೇಳ್ಬೇಕು ನೋಡು.
ಹೌದಾ ಡಾಕ್ಟರ್? ಏನು ನೋಡ್ಕೊಂಡು ಗಾಬರಿ ಪಟ್ಟಾರೆ ಅಂತ ಕೇಳಬೇಕು ಅವ್ರನ್ನ.
ಅಲ್ಲ ಮೀನಾ ಅವರೇ, ನೀವು ರಾತ್ರಿ ಏನಾದರೂ ನೋಡಿ ಏನಾದರೂ ಭಯ ಪಟ್ರ?
ಅದು ಸರ್, ಅದು ಡಾಕ್ಟ್ರೇ, ನಾನು ನಿನ್ನೆ ರಾತ್ರಿ ಏನೋ ನೋಡಿದೆ ಡಾಕ್ಟ್ರೇ, ಅದು ನನಗೆ ಕಣ್ಣಿಗೆ ಕಟ್ಟಿದ ಹಾಗೆ ಆಗಿದೆ. ಅದನ್ನು ನೋಡಿದಾಗಿಂದ ಮರೆಯೋದಕ್ಕೆ ಆಗ್ತಾ ಇಲ್ಲ. ತುಂಬಾ ಭಯ ಆಗ್ತಾ ಇದೆ, ಒಬ್ಬಳಿಗೆ ಇರೋದಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ಭಯಪಟ್ಟು ಜ್ವರ ಬಂದಿದೆ ಅನಿಸುತ್ತೆ ಅಲ್ವಾ ಡಾಕ್ಟ್ರೇ?
ಹೌದು ಅಮ್ಮ, ಅದಕ್ಕಾಗಿ ಕೇಳಿದೆ. ಇದಕ್ಕೇನು ಇಂಜೆಕ್ಷನ್ ಏನು ಬೇಡ, ಗುಳಿಗೆ ಕೊಡ್ತೀನಿ, ಅದಕ್ಕೇನೆ ಕಡಿಮೆ ಆಗುತ್ತೆ. ಸ್ವಲ್ಪ ನೀನು ರೆಸ್ಟ್ ಮಾಡು, ಸರಿನಾ?
ಸರಿ ಆಯಿತು ಡಾಕ್ಟ್ರೇ.
ತರುಣ್ ನಡೀರಿ ಹೊರಗೆ, ಅಲ್ಲಿ ಮಾತಾಡ್ತಾನೆ ನಿಮ್ಮ ಜೊತೆ.
ಸರಿ ಆಯಿತು ಡಾಕ್ಟರ್, ನಡೀರಿ ಬನ್ನಿ.
ಸರಿ, ಸ್ವಲ್ಪ ಚಾ ಕುಡ್ಕೊಂಡು ಹೋಗ್ರಿ. ಚಾ ಮಾಡ್ತಾನೆ, ಸ್ವಲ್ಪ ಚಾ ಕುಡ್ಕೊಂಡು ಹೋಗ್ರಲ್ಲ.
ಬೇಡಮ್ಮ, ಅಲ್ಲಿ ಹಾಸ್ಪಿಟಲಲ್ಲಿ ತುಂಬ ಪೇಷಂಟ್ ಬಂದವು. ನಾನು ಎಮರ್ಜೆನ್ಸಿ ಅಂತ ಹೇಳಿ ಬಂದೆ. ಇನ್ನು ಹೋಗಿ ನಾನೆಲ್ಲ ಪೇಷಂಟ್ನೆಲ್ಲ ನೋಡಬೇಕು, ರೌಂಡ್ಸ್ ಮಾಡಬೇಕು. ಆಮೇಲೆ ತುಂಬ ಪೇಷಂಟ್ ಬಂದಿರ್ತಾರೆ, ಅವ್ರನ್ನೆಲ್ಲ ನೋಡಬೇಕು. ಲೇಟ್ ಆಗ್ತತಿ, ಇನ್ನೊಂದ್ಸರಿ ಬಂದಾಗ ಕುಡ್ಕೊಂಡು ಹೋಗ್ತೀನಿ, ಸರಿನಮ್ಮ?
ಸರಿ ಡಾಕ್ಟ್ರೆ.
ಅಮ್ಮ, ಬೇಕಿದ್ರೆ ನಾ ಬರೋ ಮಟ ಇಲ್ಲೇ ಮೀನಾನ ಹತ್ರನೇ ಇರು ಅಮ್ಮ.
ಮೀನಾ, ಸ್ವಲ್ಪ ಎದ್ದೇಳ್ತಿ, ಚಾ ಕುಡಿತೇನಮ್ಮ?
ಬೇಡ ಅತ್ತೆ, ಯಾಕೋ ಇವಾಗ ಕುಡಿಯೋದಕ್ಕೂ ಮನಸ್ಸಾಗ್ತಾ ಇಲ್ಲ ಅತ್ತೆ.
ಸ್ವಲ್ಪ ಕುಡ್ದ ಗುಳಿಗೆ ಕೊಟ್ಟಾರಲ್ಲ ಅವ್ರ, ಗುಳಿಗೆ ತಗೋ.
ಏನಾತ? ಯಾಕೆ ಏನಾಗೈತಿ? ಡಾಕ್ಟರ್ ಯಾಕೆ ಬಂದಿದ್ರು? ಏನಾತ್ ಮೀನಾಗ?
ಯಾಕೋ ಯಾಕೆ ನೀನು ಏನೋ ನೋಡಿ ಗಾಬರಿ ಮಾಡ್ಕೊಂಬಿಟ್ಟ ಅಂತ ಅದಕ್ಕಾಗಿ ಡಾಕ್ಟರ್ನ ಕರೆಸಿದ್ದು. ಜ್ವರ ಒಂದು ಭಾಳ ಬಂದ್ಬಿಟ್ಟಿತ್ತು. ಡಾಕ್ಟರ್ ಏನೋ ನೋಡ್ಕೊಂಡು ಗಾಬರಿ ಪಟ್ಟಾರಲ್ಲ, ಅದಕ್ಕೆ ಜ್ವರ ಬಂದಾವು, ಅವ್ರಂತೆ ಯಾರಾದರೂ ಒಬ್ರು ಇರಿ ಅಂತ ಹೇಳಿರು. ಅದಕ್ಕಾಗಿ ಇಲ್ಲೇ ನಿಂತೀನಿ, ನೀವು ಬಂದ್ರಲ್ಲ, ನೀವು ಇಲ್ಲೇ ನಿಂದ್ರಿ. ಸ್ವಲ್ಪ ನಾನು ಅಡುಗೆ ಅದು ಮಾಡ್ದೈತಿ, ನಾನು ಹೋಗಿ ಅಡುಗೆ ಮಾಡ್ತೇನೆ.
ಹ್ಞೂ ಸರಿ ಸರಿ ಆಯ್ತು, ಹೋಗಿ ಮಾಡೋಗು. ನಾ ಕುಂದಿರ್ತೇನೆ ಹೋಗಿಲ್ಲೇ ತರುಣ್ ಬರೋ ಮಟ.
ಹ್ಞೂ ಸರಿ ಆಯ್ತು ರೀ.
ಯೋ ಮೀನಾ, ಈಗ ಹೆಂಗಿದೀವ? ಆರಾಮಾಗಿದ್ದೀವಿ ಸ್ವಲ್ಪ?
ಇಲ್ಲ ಮಾವ, ಇವಾಗ ಸ್ವಲ್ಪ ಏನೋ ಏನೋ ಕಡಿಮೆ ಆದಂಗೆ ಆಗಿಲ್ಲ. ಇಂಜೆಕ್ಷನ್ ಬೇಡ ಅಂತ ಹೇಳಿರು, ಗುಳಿಗೆ ಕೊಡ್ತೇನೆ ಅಂತ ಹೇಳಿದ್ರು. ಅದಕ್ಕಾಗಿ ಗುಳಿಗೆ ತೊಗೊಂಬಟ ಹಿಂಗೆ ಅನಿಸತ್ರಿ ಮಾವ.
ಹೌದು, ಸರಿ ಆಯ್ತು. ಈಗ ತರುಣ್ ತೊಗೊಂಬರಕ್ ಹೋಗ್ಯಾನು. ಅಲ್ಲಿ ಮತ್ತೆ ಚಾಯ್ ಕುಡಿಬೇಕಿಲ್ಲ ಸ್ವಲ್ಪ?
ಬ್ಯಾಡ್ರಿ ಮಾವ, ಯಾಕೋ ಕುಡಿಯೋಕೆ ಮನ್ಸಿಲ್ರಿ. ಒಂಥರ ವಾಂತಿ ಬಂದಂಗೆ ಆತ್ರಿ, ಬ್ಯಾಡ್ರಿ ಮಾವ.
ಸರಿ ಸರಿ ಆಯ್ತು, ಹಂಗಾರೆ ಇಲ್ಲೇ ಕುಂತಿರ್ತೀನ, ಏನಾರ ಬೇಕಿದ್ರೆ ಕೇಳ.
ಸರಿ ರೀ ಮಾವ ರೀ.
ವಾಕಿಂಗ್ ಹೋಗಿ ಬಂದು ಯಾಕೋ ಇಲ್ಲಿ ಕುಂತ್ ಕುಂತ್ ನಿದ್ದೆ ಬರತ್ತಲ್ಲ, ಇಲ್ಲೇ ಮಕ್ಕೊಂಡ್ರ ತಡಿ ಒಂದ್ ಸ್ವಲ್ಪ.
ಏನೋ ಆರಾಮಾಗಿ ಮಕ್ಕೊಂಡು ನಿದ್ದೆ ಮಾಡ್ತಾ ಇದೀಯಾ? ಹಾ, ನಿನಗೆ ನಿದ್ದೆ ಬೇರೆ ಕೇಡ? ಮಾಡ್ತೀನಿರು ನಿನಗೆ.
ಹೇ ಮೀನಾ, ಏನಾಯ್ತು? ಯಾಕೆ ಹಿಂಗೆ ಹುಚ್ಚಿ ಹಿಂಗೆ ನಗತ್ತಿದ್ವಿ ಒಬ್ಬಾಕಿ? ಹಾ, ಅಲ್ಲ, ಹಿಂಗ್ಯಾಕೆ ನಗತ್ತೀಯ ಮೀನಾ? ಎಷ್ಟು ಗಾಬರಿ ಆಯ್ತು ಗೊತ್ತು ನನಗೆ. ಒಮ್ಮೆ ಎದಿ ಜಲ್ಲ ಅಂದ್ಬಿಡ್ತು, ದೆವ್ವ ಥರ ನಗತ್ತಿದ್ದಿ ನೋಡು.
ದೆವ್ವ ಅಲ್ಲ ಕಣೋ, ದೆವ್ವನೇ.
ದೆವ್ವ ಅಲ್ಲ ಕಣೋ, ದೆವ್ವನೇ.
ದೆವ್ವನೇ ನಾನು.
ದೆವ್ವನೇ ನಾನು.
ಏ, ಏನ್ ಹೇಳತ್ತೀಯ ಮೀನಾ ನೀನು? ಏನಾತೇನು ಒಮ್ಗಿಲಿ? ಹಾ, ಏನ್ ಹುಚ್ಚಿಗೆ ಹಿಡಿತನ? ಅಯ್ಯೋ ಯವ್ವ, ಏನದು ಯವ್ವ ಈಕಿಗೆ? ಹಿಂಗ್ಯಾಕೆ ಮಾಡ್ತಾಳೆ ಯಪ್ಪ ಈಕೆ? ನನಗೆ ಗಾಬರಿ ಆಗತ್ತಿಲ್ಲ. ನಿಂತ ಮ್ಯಾಗಿನ ದೇವ್ಗೆ ಬಂದು ಹೊಕ್ಕೊಂತಾನ ಮತ್ತೆ?
ಹೌದು ಕಣೋ ಎಲ್ಲಪ್ಪ, ನಿನ್ನ ನಾನು ಬಿಡಲ್ಲ.
ಹೌದು ಕಣೋ ಎಲ್ಲಪ್ಪ, ನಿನ್ನ ನಾನು ಬಿಡಲ್ಲ ಎಲ್ಲಪ್ಪ.
ನಿನ್ನ ನಾನು ಬಿಡಲ್ಲ ಕಣೋ ಎಲ್ಲಪ್ಪ.
ಬಿಡಲ್ಲ ಎಲ್ಲಪ್ಪ.
ಬಿಡಲ್ಲ.
ಅಯ್ಯವ್ವ, ನಾನೇ ಮಾಡಿನ ಯವ್ವ ನಿನಗ? ಏ ಕಮಲವ್ವ, ಕಮಲವ್ವ!
ನೀನು ಎಲ್ಲಿಗೆ ಹೋಗೋಕು ನಾನು ಬಿಡಲ್ಲ ಕಣೋ.
ನೀನ್ ಎಲ್ಲಿಗೆ ಹೋಗ್ಬೇಕು ನಾನು ಬಿಡಲ್ಲ.
ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ.
ಬಿಡಲ್ಲ ಕಣೋ.
ಬಿಡಲ್ಲ ಕಣೋ.
ಇವತ್ತು ನಿನ್ನ ಸುಮ್ಮನೆ ಬಿಡಲ್ಲ.
ಬಿಡಲ್ಲ.
ಅಯ್ಯವ್ವ, ಮೊದಲು ನಡಿವ ಇಲ್ಲಿಂದ ಹುಡುಗ. ಅಯ್ಯವ್ವ, ಬಾಗಿಲ ಬೇರೆ ಹಾಕುತ್ತಲ್ಲ ಯವ್ವ, ಹೆಂಗ್ ಹೋಗ್ಲಿವ ನಾನು? ಯವ್ವ, ಇದು ಡಗ್ ಡಗ್ ಅನ್ನಕತ್ತೀನವ್ವ, ಇಲ್ಲೇ ಹಾರ್ಟ್ ಗಿಡಾಗ ಸತ್ಗಿತ್ತನ ಯವ್ವ ನಾನು.
ಎಂತ ಚೆನ್ನಾಗಿದ್ದು ಸಂಸಾರನ ಎಲ್ಲ ನುಚ್ಚುನೂರು ಮಾಡ್ದಿಲ್ಲ.
ಎಂತಾಗಿತ್ತು ಸಂಸಾರನ ಎಲ್ಲ ನುಚ್ಚುನೂರು ಮಾಡಿಬಿಟ್ಟಲ್ಲ, ಯಾಕೋ ಹೀಗೆ ಮಾಡಿದೆ?
ಯಾಕೋ ಹೀಗೆ ಮಾಡ್ದೆ? ಯಾಕೆ ಮಾಡ್ದೆ?
ಅಲ್ಲ ಯವ್ವ, ನೀ ಯಾರಂತ ನನಗೆ ಗೊತ್ತಿಲ್ಲ. ನೀನ್ ಯಾಕೆ ನನ್ನ ಸೊಸಿ ಮೈಯ ಬಂದು ಹೋಗ್ಕೊಂಡ್ಬಿಟ್ಟಿದಿ? ನಾನೇನು ಅಂತ ತಪ್ಪು ಮಾಡಿನ ಯವ್ವ ನಿನಗ? ನಾನು ಯಾರಿಗೂ ಮೋಸನ ಮಾಡಿಲ್ಲ. ಅಂತದ್ರಾಗ ನಿನಗೆ ಯಾಕವ್ವ ನಾನು ಮೋಸ ಮಾಡ್ಲಿ? ಅದ್ರಾಗೂ ಎಲ್ಲ ಬಿಟ್ರೆ ನನ್ನ ಸೊಸಿ ಮೈಯ ಯಾಕೆ ಬಂದು ಹೋಗ್ಕೊಂಡಿಯವ್ವ ನೀನು?
ನಾನು ಯಾರು ಅಂತ ಗೊತ್ತಿಲ್ವಾ ನಿಮ್ಗೆ?
ನಾನು ಯಾರು ಅಂತ ಗೊತ್ತಿಲ್ವಾ ನಿನಗೆ? ಗೊತ್ತಿಲ್ವೇನೋ?
ಗೊತ್ತಿಲ್ವಾ?
ಗೊತ್ತಿಲ್ವೇನೋ?
ಗೊತ್ತಿಲ್ವೇನೋ?
ಇಲ್ಲ ಯವ್ವ, ನೀ ಯಾರಂತ ನನಗೆ ಗೊತ್ತಿಲ್ಲ. ಯಾರ್ಯವ್ವ ನೀನು?
ನನ್ನ ಸಂಸಾರನೆಲ್ಲ ಹಾಳು ಮಾಡ್ಬಿಟ್ಟಿಲ್ಲ ನೀನು.
ನನ್ನ ಸಂಸಾರ ಎಲ್ಲ ಹಾಳು ಮಾಡಿಬಿಟ್ಟಲ್ಲ ನೀನು. ಮಾಡೋದೆಲ್ಲ ಮಾಡಿ ಇವಾಗ ನಾನು ಯಾರು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ ಲುಚ್ಚ ಮಗನೇ.
ಮಾಡೋದೆಲ್ಲ ಮಾಡಿ ಇವಾಗ ನಾನು ಯಾರು ಅಂತ ಗೊತ್ತಾ ಇಲ್ಲ ಅಂತ ಹೇಳ್ತಾ ಇದೆಯಲ್ವ ಲುಚ್ಚ ನನ್ನ ಮಗನೇ.
ಇಲ್ಲಮ್ಮ, ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನೀನ್ ಯಾರು ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾರಮ್ಮ ನೀನು?